ಹೈಕೋರ್ಟ್ನಲ್ಲಿ ನಟ ದರ್ಶನ್ಗೆ ಇವತ್ತು ಜಾಮೀನು ಸಿಗತ್ತಾ ಅಥವಾ ದರ್ಶನ್ ಮತ್ತು ಅವರ ಟೀಮ್ಗೆ ಮತ್ತೆ ಶಾಕ್ ಎದುರಾಗುತ್ತಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಿದೆ. ಹೈಕೋರ್ಟ್ನಲ್ಲಿ ದರ್ಶನ್ ಅವರ ಜಾಮೀನು ವಿಚಾರಣೆ ಆರಂಭ ಆಗಿದೆ. ಮಧ್ಯಂತರ ಜಾಮೀನು ಪಡ್ಕೊಂಡು ಈಗಾಗಲೇ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈ ನಡುವೆ ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ಅವರ ಪೀಠದಲ್ಲಿ ಅರ್ಜಿ ವಿಚಾರಣೆ ಆಗ್ತಾ ಇದೆ. ದರ್ಶನ್ ಅವರ ಬೇಲ್ ಭವಿಷ್ಯ ಇವತ್ತು ನಿರ್ಧಾರ ಆಗತ್ತಾ? ದರ್ಶನ್ ಅವರು ಇವತ್ತು ನಿರಾಳರಾಗ್ತಾರ ಅಥವಾ ಮತ್ತೆ ದರ್ಶನ್ ಅವರಿಗೆ ಶಾಕ್ ಎದುರಾಗತ್ತಾ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗತ್ತೆ. ಇನ್ನು ದರ್ಶನ್ ಅವರ ಪರವಾಗಿ ಹಿರಿಯ ವಕೀಲ CV nagesh ಅವರು ವಾದ ಮಂಡನೆ ಮಾಡ್ತಾ ಇದ್ದಾರೆ. 6 ಜನ ಆರೋಪಿಗಳ ಜಾಮೀನು ಅರ್ಜಿ ಇವತ್ತು ವಿಚಾರಣೆ ಆಗ್ತಾ ಇದೆ. ಇನ್ನು ದರ್ಶನ್ ಅವರು ಮತ್ತೊಂದೆಡೆ ಚಿಕಿತ್ಸೆ ಪಡೆದುಕೊಳ್ಳೋದಕ್ಕೆ ಅಂತ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಮಧ್ಯಂತರ ಬೇಲ್ ಸಿಕ್ಕಿತ್ತು. ಮಧ್ಯಂತರ ಬೇಲ್ ಸಿಕ್ಕಿರುವಂತಹ ದರ್ಶನ್ ಅವರು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆದುಕೊಳ್ಳೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಈ ನಡುವೆ ದರ್ಶನ್ ಅವರಿಗೆ ಜಾಮೀನು ಸಿಗುತ್ತಾ ಇಲ್ವಾ ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗ್ತಾ ಇರುವಂಥದ್ದು. ಇವತ್ತಿನ ವಿಚಾರಣೆಯಲ್ಲಿ ಯಾವೆಲ್ಲ ವಿಚಾರಗಳು ವಿಚಾರಣೆಗೆ ಬರುತ್ತೆ, ಯಾವೆಲ್ಲ ವಿಚಾರಗಳು ಚರ್ಚೆ ಆಗುತ್ತೆ ಅನ್ನುವಂಥದ್ದನ್ನು ಕೂಡ ಕಾದ್ ನೋಡಬೇಕಾಗತ್ತೆ. ಯಾಕಂದ್ರೆ ದರ್ಶನ್ ಅವರು ಈಗಾಗಲೇ ಚಿಕಿತ್ಸೆ ಪಡೆದುಕೊಳ್ತಾ ಇದ್ದಾರೆ. ಆದರೆ ದರ್ಶನ್ ಅವರು ಬೇಲ್ ಪಡೆದುಕೊಂಡು ಹೊರಗಡೆ ಬಂದಿರುವಂಥದ್ದು ಸರ್ಜರಿ ಮಾಡಿಸ್ಕೊಳ್ಳೋದಕ್ಕೆ. ತೀವ್ರವಾಗಿ ಬೆನ್ನು ನೋವಿದೆ, ಬಹಳಷ್ಟು ಸಮಸ್ಯೆ ಇದೆ. ಒಂದು ವೇಳೆ ಚಿಕಿತ್ಸೆ ಕೊಡದೇ ಇದ್ರೆ, ಸರ್ಜರಿ ಮಾಡದೇ ಇದ್ರೆ ದರ್ಶನ್ ಅವರಿಗೆ ಲಕ್ವಾ ಹೊಡೆಯುತ್ತೆ ಅನ್ನುವಂತಹ ಮಾತುಗಳನ್ನ ಹೇಳಿ ದರ್ಶನ್ ಅವರು ಬೇಲ್ ಪಡೆದುಕೊಂಡಿದ್ರು. ಇದಾದ ನಂತರ ಕೋರ್ಟ್ಗೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ಗಳು ಕೂಡ, ವರದಿ ಕೂಡ ಸಲ್ಲಿಕೆಯಾಗಿದೆ. ಅದನ್ನೇ ಆಧಾರವಾಗಿ ಇಟ್ಕೊಂಡು ದರ್ಶನ್ ಅವರ ಪರ ವಕೀಲ CV nagesh ಅವರು ಅವರಿಗೆ ಬೇಲ್ ನೀಡಬೇಕು ಅನ್ನುವಂತಹ ಒಂದು ಬೇಡಿಕೆ ಇಡುವಂತಹ ಸಾಧ್ಯತೆ ಇದೆ. ಡಾಕ್ಟರ್ಗಳು ಕೂಡ ಹೇಳಿದ್ದಾರೆ ಸರ್ಜರಿ ಆಗಬೇಕು ಅಂತ. ಸರ್ಜರಿ ಆಗಿದ್ದೇ ಆದರೆ ಜೈಲಿನಲ್ಲಿ ಇರುವಂತಹ ಫೆಸಿಲಿಟಿ ಏನಿದೆ ಅದರಲ್ಲಿ ಅವರಿಗೆ ಇರೋದಕ್ಕಾಗಲ್ಲ. ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ತನಿಖೆ ಕೂಡ ಮುಗಿದು ಹೋಗಿದೆ. ಏನೆಲ್ಲ ವಿಚಾರಣೆ ಮಾಡಬೇಕಾಗಿತ್ತು ಮಾಡಿದ್ದಾರೆ, ಏನೆಲ್ಲ ದಾಖಲೆಗಳನ್ನು ಕಲೆ ಹಾಕಬೇಕಾಗಿತ್ತು ಅದನ್ನು ಕೂಡ ಕಲೆ ಹಾಕಿದ್ದಾರೆ. ಸಾಕ್ಷ್ಯಾಧಾರಗಳ ಮೇಲೆ ಪ್ರಭಾವ ಬೀರುವಂತಹ ಸಾಧ್ಯತೆ ಈಗ ತೀರಾ ಕಡಿಮೆ. ಹೀಗಾಗಿ ದರ್ಶನ್ ಅವರಿಗೆ ಬೇಲ್ ನೀಡಬೇಕು ಅಂತ ದರ್ಶನ್ ಅವರ ಪರ ವಕೀಲ CV nagesh ಅವರು ಇವತ್ತು ವಾದ ಮಂಡನೆ ಮಾಡುವಂತಹ ಸಾಧ್ಯತೆ ಇದೆ. ಇತ್ತ ಇದಕ್ಕೆ ಸಂಬಂಧಪಟ್ಟಂತೆ SPP prasannakumar ಅವರು ಯಾವ ರೀತಿಯಾಗಿ ಪ್ರತಿವಾದ ಸಲ್ಲಿಕೆ ಮಾಡ್ತಾರೆ ಅದನ್ನು ಕೂಡ ಕಾದ್ ನೋಡಬೇಕಾಗತ್ತೆ. ಯಾಕಂದ್ರೆ ದರ್ಶನ್ ಅವರ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ renukaswamy ಅವರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಸೆನ್ಸಿಟಿವ್ ಆಗಿರುವಂತಹ ಕೆಲವು ದಾಖಲೆಗಳು ಸಿಕ್ಕಿದಾವೆ, ಕೆಲವು ಸಾಕ್ಷ್ಯಗಳು ಲಭಿಸಿದಾವೆ.
ಅಂದರೆ ದರ್ಶನ್ ಅವರ ಜೊತೆಗಿದ್ದಂತಹ ಅವರ ಪಟಾಲಂ ಮೊಬೈಲ್ ಏನಿತ್ತು, ಆ ಮೊಬೈಲ್ಗಳನ್ನು ರಿಟ್ರೀವ್ ಮಾಡೋದಕ್ಕೆ ಅಂತ FSLಗೂ ಕೂಡ ಕಳಿಸಲಾಗಿತ್ತು. ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸಲಾಗಿತ್ತು. ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ಅದನ್ನು ರಿಟ್ರೀವ್ ಮಾಡುವಂತಹ ಸಂದರ್ಭದಲ್ಲಿ ಕೆಲವು ಫೋಟೋಗಳು ಲಭ್ಯ ಆಗಿದ್ದಾವೆ. ಆ ಫೋಟೋಗಳಲ್ಲಿ ದರ್ಶನ್ ಅವರು ಆ ಒಂದು ಪಟ್ಟಣಗೆರೆ ಶೆಡ್ ಏನಿತ್ತು, ಪಟ್ಟಣಗೆರೆ ಶೆಡ್ನಲ್ಲಿ ಇದ್ದರು. ಬೇರೆ ಎಲ್ಲೂ ಕೂಡ ಅವರು ಹೊರಗಡೆ ಇರಲಿಲ್ಲ. ಪಟ್ಟಣಗೆರೆ ಶೆಡ್ನಲ್ಲಿ ಇದ್ರು ಅನ್ನೋದಕ್ಕೆ ಕೆಲವು ಸಾಕ್ಷ್ಯಾಧಾರಗಳು ಸಿಕ್ಕಿದಾವೆ. ಹೀಗಾಗಿ ದರ್ಶನ್ ಅವರ ಸಂಕಷ್ಟ ಹೆಚ್ಚಳವೂ ಕೂಡ ಆಗಬಹುದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಅವರ ಬೇಲು, ಅಂದರೆ ಈಗ ಪಡೆದುಕೊಂಡಿರುವಂತಹ ಮಧ್ಯಂತರ ಬೇಲೇನಿದೆ ಅದು ಕೂಡ ರದ್ದಾಗಬಹುದು. ಜೂನ್ 8ರಂದು renukaswamy ಎಂದಿನಂತೆ ಕೆಲಸಕ್ಕೆ ಹೋಗಿದ್ದ. CV Nagesh ಅವರ ವಾದ ಇದು. ಜೂನ್ 8ನೇ ತಾರೀಕಿನಂದು renukaswamy ಎಂದಿನಂತೆ ಆತ ತನ್ನ ಕೆಲಸಕ್ಕೆ ಹೋಗಿದ್ದ. ಹಳೆಯ 4 ಜನ ಸ್ನೇಹಿತರೊಂದಿಗೆ ಹೋಗ್ತೀನಿ ಅಂತ ತಾಯಿ ಬಳಿ ಕೂಡ ಆತ ಹೇಳಿದ್ದ. ನನ್ನ ಫ್ರೆಂಡ್ಸ್ ಇದ್ದಾರೆ, ಅವ್ರ ಜೊತೆಗೆ ಹೋಗ್ತೀನಂತ ಹೇಳಿದ್ದ. ಪ್ರತಿನಿತ್ಯ ಧರಿಸುವಂತಹ ಯೂನಿಫಾರ್ಮನ್ನು ಆತ ಧರಿಸಿರ್ಲಿಲ್ಲ. ಹೀಗೆ ಹೇಳಿದ್ರೂ ಕೂಡ ಪ್ರತಿನಿತ್ಯ ಆತ ಕೆಲಸಕ್ಕೆ ಹೋಗೋದಕ್ಕೆ ಏನು ಯೂನಿಫಾರ್ಮ್ ಹಾಕ್ತಾ ಇದ್ದ ಅದನ್ನು ಅವತ್ತಿನ ದಿನ ಹಾಕಿರಲಿಲ್ಲ. ಅಂದರೆ ಬೇರೆ ಬಟ್ಟೆ ಹಾಕ್ಕೊಂಡು ಆತ ಹೋಗಿದ್ದ ಅಂತ CV Nagesh ಅವರು ವಾದ ಮಂಡನೆ ಮಾಡ್ತಾ ಇದ್ದಾರೆ. ಇನ್ನು ಜೂನ್ 8ರಂದು renukaswamy ಎಂದಿನಂತೆ ಕೆಲಸಕ್ಕೆ ಹೋಗಿದ್ದ. ಆದರೆ ಬಟ್ಟೆ ಕೆಲಸ ಮಾಡೋದಕ್ಕೆ ಏನು ಬಟ್ಟೆ ಹಾಕೊಂಡು ಹೋಗ್ತಾ ಇದ್ದ, ಆ ಬಟ್ಟೆಯನ್ನ ಆತ ಹಾಕೊಂಡು ಹೋಗಿರಲಿಲ್ಲ. ಅದಕ್ಕೆ ಕಾರಣ ಏನು ಅನ್ನುವಂಥದ್ದನ್ನು ಕೂಡ ನೋಡ್ತಾ ಹೋಗೋಣ. ಆದರೆ ಅದಕ್ಕಿಂತ ಮುಂಚೆ ರೇಣುಕಾಸ್ವಾಮಿಯವರು ಆ ಒಂದು ಕೆಲಸಕ್ಕೆ ಹೋಗುವಂತಹ ಸಂದರ್ಭದಲ್ಲಿ, ಅಂದರೆ ಜೂನ್ 8ರಂದು ಏನು ಕೆಲಸಕ್ಕೆ ಹೋಗ್ತಾ ಇದ್ರು ತನ್ನ ದಿನನಿತ್ಯದ ಕೆಲಸಕ್ಕೆ, ಅವ್ರು ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ತನ್ನ ತಾಯಿಯೊಂದಿಗೆ ಕೂಡ ಮಾತನಾಡಿದ್ರಂತೆ. ತನ್ನ ತಾಯಿಯೊಂದಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ನನ್ನ ಹಳೆಯ 4 ಜನ ಸ್ನೇಹಿತರಿದ್ದಾರೆ, ಅವರ ಜೊತೆಗೆ ನಾನು ಹೋಗ್ತಾ ಇದ್ದೀನಿ ಅಂತ ತನ್ನ ತಾಯಿ ಬಳಿ ಹೇಳಿದ್ರಂತೆ. ಇನ್ನು ತನ್ನ ತಾಯಿ ಬಳಿ ತನ್ನ ಸ್ನೇಹಿತರ ಜೊತೆಗೆ ಹೋಗ್ತೀನಿ ಅಂತ ಅನ್ನುವಂತಹ ಒಂದು ಮಾತನ್ನ ಹೇಳಿದ್ರು ಕೂಡ ಯೂನಿಫಾರ್ಮ್ ಹಾಕೊಂಡು ಹೋಗಿರಲಿಲ್ಲ. ಅದೇ ರೀತಿ ನಾನು ಮಧ್ಯಾಹ್ನದ ಊಟಕ್ಕೆ ಅಂತ ಮನೆಗೆ ಬರೋದಿಲ್ಲ ಅಂತ ಕೂಡ ತನ್ನ ತಾಯಿಗೆ ಕಾಲ್ ಮಾಡಿ ತಿಳಿಸಿದ್ನಂತೆ. ಫೋನ್ ಮಾಡಿದ್ದ ಮನೆಗೆ, ಇಲ್ಲಮ್ಮ ನಾನಿವತ್ತು ಊಟಕ್ಕೆ ಬರೋದಿಲ್ಲ, ಇದರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಒತ್ತಾಯ ಇಲ್ಲ, ಮೋಸ ಕೂಡ ಇಲ್ಲ, ನಾನು ನನ್ನ ಸ್ನೇಹಿತರ ಜೊತೆಗೆ ಊಟಕ್ಕೆ ಹೋಗ್ತಾ ಇದ್ದೀನಿ ಅಂತ ತನ್ನ ತಾಯಿಗೆ ಹೇಳಿದ್ದ. ಹೀಗಾಗಿ ಇದನ್ನು ಕಿಡ್ನ್ಯಾಪ್ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ಆತನನ್ನು ಕಿಡ್ನ್ಯಾಪ್ ಮಾಡ್ಕೊಂಡು ಬಂದಿದ್ರು, ಕಿಡ್ನಾಪ್ ಮಾಡಿ ಅದಾದ ನಂತರ ತಂದು ಕೊಂದು ಹಾಕಿದ್ರು ಅನ್ನುವಂಥದ್ದು ಇದೆಯಲ್ಲ, ಅದರಲ್ಲಿ ಕಿಡ್ನ್ಯಾಪ್ ಮಾಡಿರುವಂಥದ್ದು ಏನೂ ಕೂಡ ಇಲ್ಲ. ರೇಣುಕಾಸ್ವಾಮಿಯ ಸಂಪೂರ್ಣ ದಿನಚರಿ ಏನಿದೆ ಅದೆಲ್ಲವೂ ಕೂಡ ಈ ಒಂದು ಚಾರ್ಜ್ ಶೀಟ್ ಏನು ಸಲ್ಲಿಕೆ ಆಗಿತ್ತು, ಚಾರ್ಜ್ ಶೀಟ್ನಲ್ಲಿ ಎಲ್ಲವನ್ನೂ ಕೂಡ ಉಲ್ಲೇಖ ಮಾಡಿದ್ದಾರೆ. ಇದೇ ವಿಚಾರವನ್ನು CV Nagesh ಅವರು ವಾದ ಮಾಡ್ತಾ ಇದ್ದಾರೆ. ಅವರು ಹೇಳ್ತಾ ಇರುವಂಥದ್ದು, ಈ ಒಂದು ಚಾರ್ಜ್ ಶೀಟ್ ಏನಿದೆ ಆ ಚಾರ್ಜ್ ಶೀಟ್ನಲ್ಲಿ ಇವರು ಹೇಳಿರೋದು ಕಿಡ್ನ್ಯಾಪ್ ಮಾಡಿದ್ದಾರೆ ಅಂತ ಪೊಲೀಸರು ಹೇಳಿದ್ದಾರೆ.
ಆಯಿತು, ಹಾಗಾದರೆ ಕಿಡ್ನ್ಯಾಪ್ ಮಾಡಿದ್ದಾರೆ ಅಂತಂದರೆ ಆತ ತನ್ನ ತಾಯಿ ಬಳಿ ಮಾತನಾಡಿರುವಂತಹ ವಿಚಾರ ದಾಖಲಾಗಿದೆ. ತನ್ನ ತಾಯಿ ಬಳಿ ತನ್ನ ಸ್ನೇಹಿತರ ಜೊತೆಗೆ, ಹಳೆ ಸ್ನೇಹಿತರು ಸಿಕ್ಕಿದ್ದಾರೆ, ಅವ್ರ ಜೊತೆಗೆ ನಾನು ಹೋಗ್ತಾ ಇದ್ದೀನಮ್ಮ ಅಂತ ಆತ ಮಾತನಾಡಿದ್ದಾನೆ. ಅದೇ ರೀತಿ ಆ ತನ್ನ ಸ್ನೇಹಿತರ ಜೊತೆಗೆ ಹೋಗ್ತೀನಿ ಅಂತ ಹೋದಂತಹ ಸಂದರ್ಭದಲ್ಲಿ ಯೂನಿಫಾರ್ಮ್ ಕೂಡ ಹಾಕಿಲ್ಲ. ಅಂದರೆ ಕೆಲಸಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಏನು ಯೂನಿಫಾರ್ಮ್ ಹಾಕ್ತಾ ಇದ್ರು, ಆ ಯೂನಿಫಾರ್ಮ್ ಹಾಕಿರಲಿಲ್ಲ. ನಾರ್ಮಲ್ ಆಗಿ ಏನೋ ಬಟ್ಟೆಗಳನ್ನು ಹಾಕೊಂಡು ಹೋಗಿದ್ರು. ಅದಾದ ನಂತರ ತನ್ನ ತಾಯಿಗೆ ಕರೆ ಮಾಡಿ ಮಾತನಾಡ್ತಾನೆ, ಇಲ್ಲ ಅಮ್ಮ, ನಾನು ನನ್ನ ಸ್ನೇಹಿತರ ಜೊತೆಗೆ ಊಟ ಮಾಡ್ತೀನಿ, ಇಲ್ಲೇ ಊಟ ಮಾಡಿಕೊಂಡು ನಾನು ಬರ್ತೀನಿ, ಮಧ್ಯಾಹ್ನ ಊಟಕ್ಕೆ ನಾನು ಮನೆಗೆ ಬರೋದಿಲ್ಲ ಅಂತ ತನ್ನ ತಾಯಿಗೆ ಹೇಳಿದ್ದ. ಇನ್ನು ಅದೇ ರೀತಿ ತನ್ನ ತಾಯಿಗೆ ಇದರಲ್ಲಿ ಯಾವುದೇ ಮೋಸ ಇಲ್ಲ, ಏನೂ ಸಮಸ್ಯೆ ಇಲ್ಲ, ನನ್ನ ಸ್ನೇಹಿತರ ಜೊತೆಗೆ ನಾನು ಊಟಕ್ಕೆ ಹೋಗ್ತಾ ಇದ್ದೀನಿ ಅಂತ ಕೂಡ ಹೇಳಿದ್ದ. ಹಾಗಾದರೆ ಇಷ್ಟೆಲ್ಲ ಮಾತನಾಡಿದಾನೆ ಅಂತಂದರೆ ಇದರಲ್ಲಿ ಕಿಡ್ನ್ಯಾಪ್ ಅನ್ನುವಂತಹ ವಿಚಾರ ಎಲ್ಲಿಂದ ಬಂತು ಸ್ವಾಮಿ ಅಂತ CV Nageshwar ಅವರು ತಮ್ಮ ಪ್ರಬಲವಾದಂತಹ ವಾದವನ್ನು ಮಂಡನೆ ಮಾಡ್ತಾ ಇದ್ದಾರೆ. CV Nagesh ನ್ಯಾಯಮೂರ್ತಿಗಳ ಮುಂದೆ ಆ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಅಂದರೆ ಕಿಡ್ನ್ಯಾಪ್ ಮಾಡಿದ್ರು, ಕಿಡ್ನ್ಯಾಪ್ ಮಾಡಿ ಆತನನ್ನು ಪಟ್ಟಣಗೆರೆ ಶೆಡ್ಗೆ ಕರೆತಂದರು, ಅಲ್ಲಿ ಆತನ ಮೇಲೆ ನಿರಂತರವಾಗಿ ಹಲ್ಲೆ ಮಾಡಿ ಆತನನ್ನು ಕೊಂದು ಹಾಕಿದ್ರು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ CV Nagesh ಅವರು ಪ್ರಬಲವಾದಂತಹ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಅಂದರೆ ಏನಿವ್ರು ಹೇಳ್ತಾ ಇದ್ದಾರೆ ಚಾರ್ಜ್ ಶೀಟ್ನಲ್ಲಿ ಆತನನ್ನು ಕಿಡ್ನ್ಯಾಪ್ ಮಾಡಿದ್ರು ಅಂತ, ಖುದ್ದು renukaswamy ತನ್ನ ತಾಯಿಗೆ ಕರೆ ಮಾಡಿ ಮಾತನಾಡಿದ್ದಾನೆ. ಹೋಗುವಂತಹ ಸಂದರ್ಭದಲ್ಲೂ ಕೂಡ ಹೇಳಿದ್ದಾನೆ, ಇಲ್ಲ ನಾನು ನನ್ನ ಹಳೆ ಸ್ನೇಹಿತರು ಬಂದಿದ್ದಾರೆ, ಅವ್ರ ಜೊತೆಗೆ ನಾನು ಹೋಗ್ತಾ ಇದ್ದೀನಿ, ಸ್ವಲ್ಪ ಕೆಲಸ ಇದೆ ಅಂತ ಅವ್ರನ್ನು ಆತ ಹೇಳಿ ಹೋಗಿದ್ದಾನೆ. ಅದೇ ರೀತಿ ನಾರ್ಮಲ್ ಆಗಿ ಏನು ಬಟ್ಟೆ ಹಾಕೊಂಡು ಹೋಗ್ತಾ ಇದ್ರು ಅದೇ ರೀತಿ ಬಟ್ಟೆ ಹಾಕೊಂಡು ಹೋಗಿದ್ದಾರೆ. ಇನ್ನು ಮಧ್ಯಾಹ್ನ ಹೋದರು. ಹೋದ ಬಳಿಕ ತನ್ನ ತಾಯಿಗೆ ಮತ್ತೆ ವಾಪಸ್ಸು ಮಧ್ಯಾಹ್ನ ಕಾಲ್ ಮಾಡಿದ್ದಾನೆ. ಬೆಳಗ್ಗೆ ಹೋದ ನಂತರ ತಾಯಿಗೆ ಕರೆ ಮಾಡಿ ಹೇಳಿದ್ದಾನೆ, ಇಲ್ಲ ನಾನು ಮಧ್ಯಾಹ್ನ ಊಟಕ್ಕೆ ಬರೋದಿಲ್ಲಮ್ಮ, ನನ್ನ ಸ್ನೇಹಿತರು ಬಂದಿದ್ದಾರೆ, ಅವ್ರ ಜೊತೆಗೆ ನಾನು ಊಟ ಮಾಡ್ತೀನಿ, ನನಗೆ ಯಾವುದೇ ರೀತಿಯಲ್ಲೂ ಕೂಡ ಒತ್ತಾಯ ಮಾಡ್ತಾ ಇಲ್ಲ, ಯಾವುದೇ ಸಮಸ್ಯೆ ಇಲ್ಲ, ನನ್ನ ಸ್ನೇಹಿತರೇ ಅಂತ ಆತ ಹೇಳಿದ್ದಾನೆ. ಯಾವುದೇ ಸಮಸ್ಯೆ ಇಲ್ಲ ಅಂತಂದರೆ ಆತನ ಮೇಲೆ ಯಾರ ಒತ್ತಡವೂ ಇರಲಿಲ್ಲ, ಯಾರೊಬ್ಬರೂ ಕೂಡ ಆತನನ್ನು ಹೆದರಿಸಿ ಬೆದರಿಸಿ ಕಿಡ್ನ್ಯಾಪ್ ಮಾಡಿರಲಿಲ್ಲ. ಇದೇ ವಿಚಾರವನ್ನು ಈಗ CV Nagesh ಅವರು ಹೇಳ್ತಾ ಇರುವಂಥದ್ದು. ಆತನ ಮೇಲೆ ಯಾರೂ ಕೂಡ ಒತ್ತಡ ಹೇರಲಿಲ್ಲ, ಯಾರೊಬ್ಬರೂ ಕೂಡ ಆತನನ್ನು ಭಯ ಬೀಳಿಸ್ಲಿಲ್ಲ, ಯಾರೊಬ್ಬರೂ ಕೂಡ ಆತನನ್ನು ಕಿಡ್ನ್ಯಾಪ್ ಮಾಡಿ ಕರೆದುಕೊಂಡು ಹೋಗಲಿಲ್ಲ. ಅಂದರೆ renukaswamy ಯನ್ನು ಕರೆದುಕೊಂಡು ಹೋಗೋದಕ್ಕೆ ಬಲ ಪ್ರಯೋಗ ಮಾಡಿಲ್ಲ. renukaswamy ತನ್ನ ಸ್ವ ಇಚ್ಛೆಯಿಂದ ಅವರ ಜೊತೆಗೆ ಬಂದಿದ್ದಾನೆ. ಅಂದರೆ renukaswamy ಅವರನ್ನ ಕಿಡ್ನ್ಯಾಪ್ ಮಾಡಿದ್ದಾರೆ ಅಂತ ಏನು ಹೇಳ್ತಾ ಇದ್ದಾರೆ ಅದು ಸುಳ್ಳು ಅನ್ನುವಂತಹ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ ಅವರು. ಮೃತನ ತಂದೆ ಹೇಳಿಕೆಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಮೃತನ ತಂದೆ ಏನಿದಾರಲ್ವಾ, renukaswamy ಯ ತಂದೆ, ಅವರು ಕೂಡ ಹೇಳಿದ್ದಾರೆ. ಅವರ ಸ್ಟೇಟ್ಮೆಂಟ್ ಅನ್ನು ಕೂಡ ಪೊಲೀಸ್ ಅಧಿಕಾರಿಗಳು ಪಡೆದುಕೊಂಡಿದ್ದಾರೆ. ಅದನ್ನೂ ಕೂಡ ಸಾಕ್ಷ್ಯವಾಗಿ ಅವರು ಆ ಹೇಳಿಕೆಯನ್ನ ದಾಖಲು ಮಾಡಿಕೊಂಡಿದ್ದಾರೆ. ಇದೆಲ್ಲವನ್ನ ನೋಡಿದಾಗ ಸ್ವಇಚ್ಛೆಯಿಂದ ಹೋಗಿದ್ದಾನೆ. ಚಿತ್ರದುರ್ಗದಿಂದ ಬೆಂಗಳೂರಿಗೆ ಬರುವಂತಹ ಸಂದರ್ಭದಲ್ಲಿ ದುರ್ಗಾ ಬಾರ್ಗೆ ಹೋದರು.
ಅವ್ರು ಬರ್ತಾ ಇರುವಂತಹ ಮಾರ್ಗ ಮಧ್ಯದಲ್ಲಿ ದುರ್ಗಾ ಬಾರ್ ಅಂತ ಬರುತ್ತೆ. ಆ ದುರ್ಗಾ ಬಾರ್ಗೆ ಇವರು ಹೋಗಿದ್ದಾರೆ. ಅಂದರೆ ಯಾರು? renukaswamy ಹಾಗೂ ಆತನ ಜೊತೆಗಿದ್ದವರು. ರೇಣುಕಾಸ್ವಾಮಿನೇ ಫೋನ್ ಪೇ ಮೂಲಕ ಬಿಲ್ಲು ಕೂಡ ಪಾವತಿ ಮಾಡಿದ್ದಾನೆ. ಅಲ್ಲಿ ದುಡ್ಡು ಕೊಟ್ಟವರು ಯಾರಪ್ಪ ಹಾಗಾದ್ರೆ? ದುಡ್ಡು ಕೊಟ್ಟಿದ್ದೂ ಕೂಡ renukaswamy. ಹಾಗಾದ್ರೆ ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗಿ ಅವನ ಕೈಯಲ್ಲೇ ಫೋನ್ ಪೇ ಮೂಲಕ ಪಾವತಿ ಮಾಡಿಸಿದ್ರೆ, ಹಾಗಾದ್ರೆ ರೇಣುಕಾಸ್ವಾಮಿನೇ ಫೋನ್ ಪೇ ಮೂಲಕ ಬಿಲ್ ಪಾವತಿ ಮಾಡಿದ್ದಾನೆ. ಅಂದರೆ ಯಾರೂ ಕೂಡ ಆತನ ಮೇಲೆ ಒತ್ತಡ ಹಾಕುವಂಥದ್ದು, ಬಲ ಪ್ರಯೋಗ ಮಾಡಿರುವಂಥದ್ದು, ಆತನನ್ನು ಹೆದರಿಸಿ ಬೆದರಿಸಿ ಆತನ ಮೇಲೆ ಹಲ್ಲೆ ಮಾಡಿ ಆತನನ್ನು ಕಿಡ್ನ್ಯಾಪ್ ಮಾಡಿರುವಂಥದ್ದು, ಇದನ್ನು ಅಲ್ಲಗಳಿತಾ ಇದ್ದಾರೆ CV Nagesh ಅವರು. CV Nagesh ಅವರು ಒಂದು ಪ್ರಬಲ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಏನು ಚಾರ್ಜ್ ಶೀಟ್ ದಾಖಲಾಗಿದೆಯಲ್ಲ, ಈ ಒಂದು ಚಾರ್ಜ್ ಶೀಟ್ನ ಕೆಲವು ವಿಚಾರಗಳನ್ನು ಅವರು ಉಲ್ಲೇಖ ಮಾಡ್ತಾ ಇದ್ದಾರೆ ನ್ಯಾಯಮೂರ್ತಿಗಳ ಮುಂದೆ. ಇದೀಗ CV Nagesh ಅವರು ಪ್ರಬಲವಾದಂತಹ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ಹೇಳೋ ಪ್ರಕಾರ, ಅಂದರೆ ಅಧಿಕಾರಿಗಳು ಏನು ಚಾರ್ಜ್ ಶೀಟ್ ದಾಖಲು ಮಾಡಿದ್ದಾರೆ, ಅವರು ಆ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿರುವ ರೀತಿಯಲ್ಲಿ ಕಿಡ್ನ್ಯಾಪ್ ಮಾಡಿದ್ದಾರೆ ಅಂತ ಇವ್ರು ಹೇಳ್ತಾರೆ. ಆದರೆ ಕಿಡ್ನ್ಯಾಪ್ ಆಗಿರುವ ಒಬ್ಬ ವ್ಯಕ್ತಿ, ಯಾವುದೇ ಒಬ್ಬ ವ್ಯಕ್ತಿಯಾಗಿರಲಿ, ಆತ ತನ್ನ ಸ್ನೇಹಿತರ ಜೊತೆಗೆ ಹೋಗ್ತಾ ಇದ್ದೀನಿ ಅಂತ ಏನಾದರೂ ಮನೆಯವ್ರಿಗೆ ಹೇಳ್ತಾನ? ಇಲ್ಲ ನಾನು ಅವ್ರ ಜೊತೆನೇ ಊಟ ಮಾಡ್ಕೊಳ್ತೀನಿ, ಮನೆಗೆ ಬರೋದಿಲ್ಲ ಅಂತ ಏನಾದರೂ ಹೇಳ್ತಾನ? ಅದೇ ರೀತಿ